ಲೈವಿಗೆ ಸ್ವಾಗತ. Welcome to live. ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ, ಪ್ಲೀಸ್ ಜಾಯಿನ್, ಸಪೋರ್ಟ್. ಇವತ್ತಿನ ಒಂದು ಲೈವಲ್ಲಿ ನಾನು like yesterday, today and tomorrow, these words using and making the sentence, how to make the sentence using the words yesterday, today and tomorrow. Okay, ಈ ಒಂದು ಲೈವಲ್ಲಿ ನಾನು ನಿಮಗೆ ನಿನ್ನೆ, ಇವತ್ತು ಮತ್ತು ನಾಳೆ. ನಿನ್ನೆ ಅಂದರೆ ಎಸ್ಟರ್ಡೇ, ಇವತ್ತು ಅಂದರೆ ಟುಡೇ, ನಾಳೆ ಅಂದರೆ ಟುಮಾರೋ. ಈ ವರ್ಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ಥರ ಸೆಂಟೆನ್ಸ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ನಿನ್ನೆ, ನಿನ್ನೆ ಅಂದರೆ ಎಸ್ಟರ್ಡೇ, ಎಸ್ಟರ್ಡೇ. ಇವತ್ತು ಟುಡೇ ಆ್ಯಂಡ್ ನಾಳೆ ಟುಮಾರೋ, ಟುಮಾರೋ. ಇದನ್ನು ಯೂಸ್ ಮಾಡಿಕೊಂಡು sentence making in singular, plural, gender like male, female ಯಾವ ರೀತಿ ಮಾಡುವುದು ಅಂತ ನಾನು ಹೇಳ್ಕೊಡ್ತೇನೆ. ಎಲ್ಲರೂ ಆದಷ್ಟು ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ. ಬೋರ್ಡ್ ಕ್ಲಿಯರ್ ಇದೆ ಅಂತ ಅಂದ್ಕೊಳ್ತೇನೆ ನಾನು. My board is clear, I think. Comment ಮಾಡಿ ಆದಷ್ಟು, ಲೈವ್ ಹೆಲ್ಪ್ಫುಲ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ. Yesterday, today and tomorrow, using these words and making the sentence. Subscribe my channel please. This is Kannada channel, Kannada learn Kannada through English. ನಾನು ಪ್ರತಿ ದಿವಸ ಅಂದರೆ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. Grade second, grade third, grade fourth, fifth, sixth unit ಟೆಸ್ಟಿಗೆ ಇರುವಂತಹ ಚಾಪ್ಟರ್ಸ್ಗಳನ್ನು, ಫೈನಲ್ ಟರ್ಮಿಗೆ ಇರುವಂಥ ಚಾಪ್ಟರ್ಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೀವು ಸಬ್ಸ್ಕ್ರೈಬ್ ಮಾಡ್ಬೋದು, ಶೇರ್ ಮಾಡ್ಬೋದು ಆದಷ್ಟು. Learn Kannada through English. Okay, Kannada through English ಸ್ಟೂಡೆಂಟ್ಸ್ಗಳಿಗೆ ಇದು ಹೆಲ್ಪ್ಫುಲ್ ಆಗುವಂಥ ವಿಡಿಯೋವೇ ಆಗಿರ್ತದೆ.
ಎಲ್ಡರ್ಸ್ಗೆ ಕೂಡ ಹೆಲ್ಪ್ಫುಲ್ ಆಗ್ತದೆ, ನೀವು ಕಲಿಬೋದು. ಇದು grade third, grade fourth unit ಟೆಸ್ಟಿಗಿರುವಂಥ chapters, sixth ಗ್ರೇಡಿಗಿರುವಂಥದ್ದು ಎಲ್ಲವನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. You can scroll down and search the thumbnail and learn it properly, that click the video. Okay, yes, subscribe my channel and support maximum. Yes, join ಆಗಿ ಆದಷ್ಟು ಬೇಗ. ನಿನ್ನೆ ಎಸ್ಟರ್ಡೇ, ಇವತ್ತು ಅಂದರೆ ಟುಡೇ, ನಾಳೆ means tomorrow. Using these words and making the sentences. Okay, in like present tense, past tense and future tense ಅಲ್ಲಿ ಯಾವ ಥರ ನಾವು ಸೆಂಟೆನ್ಸ್ ಫಾರ್ಮೇಟ್ ಮಾಡೋದು ಅಂತ ನೋಡ್ಕೊಳ್ಳುವ. ಸ್ಟಾರ್ಟ್ ಮಾಡ್ತೇನೆ ನಾನು, ಸೆಂಟೆನ್ಸ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. I am writing the sentence ನಾವು. Any doubt, you can open comment box and comment on it. Okay, yes, I will explain that how much I possible. Yes, subscribe my channel please. Okay, yes, I'm starting now. See here. Okay, ನಾನು, ನಾನು, ನಾನು means what? I. ನಿನ್ನೆ ಶಾಲೆಗೆ, ಪಾಸ್ಟ್ ಟೆನ್ಸಲ್ಲಿರುವಂಥ ಸೆಂಟೆನ್ಸ್ ಇದು. ಪಾಸ್ಟ್ ಟೆನ್ಸಲ್ಲಿರುವಂತಹ ಸೆಂಟೆನ್ಸ್, ಪಾಸ್ಟ್ ಪಿ ಅಂತ ಬರೆದಿದ್ದೇನೆ, ಪಾಸ್ಟ್ ಟೆನ್ಸ್. ಓಕೆ, I, ನಾನು ನಿನ್ನೆ ಶಾಲೆಗೆ ಹೋದೆನು. I went to school. ನಿನ್ನೆ ಮೀನ್ಸ್ ಎಸ್ಟರ್ಡೇ. ಪಾಸ್ಟ್ ಟೆನ್ಸಲ್ಲಿ ಹೋದೆನು, ನಾನು ಬಂದ ಕಾರಣ ಹೋದೆನು. Here there is ನಾನು, I. Okay, ನಾನು, ಸೊ ಹೋದೆನು. ಓಕೆ, if ನಾವು ಹೋದೆವು ಕಮಿಂಗ್. ಓಕೆ, ಸೊ ನಾನು, I went to school yesterday. ನಿನ್ನೆ ಮೀನ್ಸ್ ಎಸ್ಟರ್ಡೇ. ನಾನು ನಿನ್ನೆ ಶಾಲೆಗೆ, ವೇರ್ ಸ್ಕೂಲ್, ಶಾಲೆಗೆ ಹೋದೆನು. ಇದು ಪಾಸ್ಟ್ ಟೆನ್ಸಲ್ಲಿರುವ ಸೆಂಟೆನ್ಸ್. ಓಕೆ, ಇದನ್ನೇ ಪ್ರೆಸೆಂಟ್ ಟೆನ್ಸಿಗೆ ಯಾವ ರೀತಿ ಮಾಡುವುದು? How to convert present tense to this word, this sentence. Present tense ನಾವು, ನಾನು ಈಗ, ಇವತ್ತು ಇನ್ಸ್ಟೆಡ್ ಇನ್ the sentence ಈಗ is a perfect. Okay, ನಾನು ಈಗ ಶಾಲೆಗೆ ಹೋಗುತ್ತಿದ್ದೇನೆ. ಹೋಗುತ್ತಿದ್ದೇನೆ. ಇದು ಪ್ರೆಸೆಂಟ್ ಕಂಟಿನ್ಯೂಯಸ್ ಅಂತ ಅಂತೇವೆ ನಾವು. PC ಅಂತ ಬರೆದಿದ್ದೇನೆ, ಪ್ರೆಸೆಂಟ್ ಕಂಟಿನ್ಯೂಯಸ್. ಓಕೆ, ನಾನು ಈಗ, still now. Okay, so I am going to school now. Okay, ಈಗ ಆರ್ ಇವತ್ತು, now. Okay, ನಾನು ಈಗ ಶಾಲೆಗೆ ಹೋಗುತ್ತಿದ್ದೇನೆ. Any sentence is ಉತ್ತ, ಉತ್ತ pronunciation is coming. This goes to which one? Present tense. Okay, this is the ಭೂತಕಾಲ, this is the ವರ್ತಮಾನ ಕಾಲ. ನೆಕ್ಸ್ಟ್ ಒನ್ ಭವಿಷ್ಯತ್ ಕಾಲ. ಭವಿಷ್ಯತ್ ಮೀನ್ಸ್ ಫ್ಯೂಚರ್ ಟೆನ್ಸ್. ನಾನು ನಾಳೆ, ನಾಳೆ ಮೀನ್ಸ್ ಟುಮಾರೋ. ನಾನು ನಾಳೆ ಶಾಲೆಗೆ. Here there is ಹೋಗುವೆನು, ಹೋಗುವೆನು, either going or not going. ಹೋಗುವೆನು. Okay, this is the future tense. Like I will go to school tomorrow. Okay, ನಾನು ನಿನ್ನೆ ಶಾಲೆಗೆ ಹೋದೆನು. Okay, I went to school yesterday. ನಾನು ಈಗ ಶಾಲೆಗೆ ಹೋಗುತ್ತಿದ್ದೇನೆ. ಉತ್ತ pronunciation is coming. This goes to ವರ್ತಮಾನ ಕಾಲ. ವರ್ತಮಾನ, ವರ್ತಮಾನ means present tense. This is the ಭೂತಕಾಲ, past tense. This is the ಭವಿಷ್ಯತ್ ಕಾಲ, ಫ್ಯೂಚರ್ ಟೆನ್ಸ್, ಭವಿಷ್ಯತ್. This third one. ಹೋದೆನು, ಹೋಗುತ್ತಿದ್ದೇನೆ, ಹೋಗುವೆನು. ಇಂಪಾರ್ಟೆಂಟ್ ಒನ್ ಇದು. ಹೋದೆನು, ಐ ಅಂತ ಬಂದಾಗ, ನಾನು ಅಂತ ಬಂದಾಗ ಹೋದೆನು, ಹೋಗುತ್ತಿದ್ದೇನೆ, ಹೋಗುವೆನು. ಓಕೆ, ಹಾಡಿದೆ, ಹಾಡುತ್ತಿದ್ದೇನೆ, ಹಾಡುವೆನು. Singing, for singing. Okay, ಹಾಡಿದೆ, ಹಾಡುತ್ತಿದ್ದೇನೆ, ಹಾಡುವೆನು. ಬಂದೆ, ಬರುತ್ತಿದ್ದೇನೆ, ಬರುವೆನು. Like that. ಯಾ, ಭೂತಕಾಲ, ಭವಿಷ್ಯತ್, ವರ್ತಮಾನ ಕಾಲ ಆ್ಯಂಡ್ ಭವಿಷ್ಯತ್ ಕಾಲ. ನಿಮಗೆಲ್ರಿಗೂ ಅರ್ಥ ಆಯ್ತಲ್ವಾ?
ಯಾವ ಟೆನ್ಸಲ್ಲಿ ಯಾವ ಥರ ಸೆಂಟೆನ್ಸ್ ಫಾರ್ಮೇಟ್ ಮಾಡೋದು ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಒನ್ ನಾನು ಹೇಳ್ತೇನೆ. ರಮಾ, ಲೈಕ್ ಜೆಂಡರ್ ಫೀಮೇಲಿಗೆ, ಗರ್ಲಿಗೆ ಯಾವ ಥರ ಮಾಡೋದು ಅಂತ, ಸೆಂಟೆನ್ಸನ್ನು ಯಾವ ಥರ ಜೆಂಡರಿಗೆ ಮಾಡೋದು. ಎಸ್, ಜೆಂಡರಿಗೆ ಯಾವ ಥರ ಸೆಂಟೆನ್ಸನ್ನು ಮಾಡೋದು ಅಂತ ನಾನೀಗ ಹೇಳ್ತೇನೆ, ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಗರ್ಲಿಗೆ ಅಂದರೆ ಜೆಂಡರ್ ಹುಡುಗಿಗೆ ನಾವು ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ. ರಮಾ ನಿನ್ನೆ ಆಟ ಆಡಿದಳು ಆರ್ ರಮಾ ಆಟ ಆಡಿದಳು, ಪಾಸ್ಟ್ ಟೆನ್ಸಲ್ಲಿದೆ. ಓಕೆ, ರಮಾ ನಿನ್ನೆ ಆಟ ಆಡಿದಳು. ನಿನ್ನೆ ವರ್ಡ್ ಕೂಡ ನೀವು ಆ್ಯಡ್ ಮಾಡ್ಬೋದು. ಅಂದರೆ ನಾನಿಲ್ಲಿ ಹೆಡ್ಡಿಂಗಲ್ಲೇ ನಿನ್ನೆ, ಇವತ್ತು, ನಾಳೆ ಅಂತ ಹಾಕಿದ ತಕ್ಷಣ ಸೊ ನಾನು ನಿನ್ನೆ ವರ್ಡನ್ನು ಆ್ಯಡ್ ಮಾಡಿದ್ದೇನೆ. ಆರ್ ರಮಾ ಆಟ ಆಡಿದಳು, ಪಾಸ್ಟ್ ಟೆನ್ಸ್. ಓಕೆ, ರಮಾ ಆಟ ಆಡುತ್ತಿದ್ದಾಳೆ. ರಮಾ ಈಗ ಅಂತ ವರ್ಡನ್ನು ಸೇರಿಸ್ಬೋದು. ನಾವು ಅಂತ ಇರುವ ತಕ್ಷಣ ರಮಾ ಈಗ ಆಟ ಆಡುತ್ತಿದ್ದಾಳೆ, ಆಡುತ್ತಿದ್ದಾಳೆ. ರಮಾ ನಾಳೆ, ರಮಾ ನಾಳೆ ಆಟ ಆಡುವಳು, ಆಡುವಳು ಫ್ಯೂಚರ್ ಟೆನ್ಸಿಗಾಗುವಾಗ. ಓಕೆ, ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ರಮಾ ನಿನ್ನೆ ಆಟ ಆಡಿದಳು means Rama played a game yesterday. Rama ಇವತ್ತು ಅಂದರೆ ಈಗ ಆಟ ಆಡ್ತಾ ಇದ್ದಾಳೆ. She is playing a game today now. Rama ನಾಳೆ ಆಟ ಆಡುವಳು. She will play a game tomorrow. Okay, ಅರ್ಥ ಆಯ್ತಲ್ವಾ ಎಲ್ರಿಗೂ ಕೂಡ? ರಮಾ ಇವತ್ತು ಆಟ ಆಡುತ್ತಿದ್ದಾಳೆ. ಉತ್ತಾ pronunciation is coming present continuous ಅಲ್ಲಿ. ಓಕೆ, ಇದು ಜೆಂಡರ್ ರಮಾ. ರಮಾ ಅಂದರೆ ಗರ್ಲ್ ಅಲ್ವಾ? Past tense, present tense, future tense. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಆಡಿದಳು, ಆಡುತ್ತಿದ್ದಾಳೆ, now playing, she did play, ಆಡುವಳು, in future she will play. Yes, ಇದು Rama, gender Rama, girl. Rama girl, any girl. ಆಡಿದಳು, ಳು is coming. ಆಡಿದಳು, ಆಡುತ್ತಿದ್ದಾಳೆ, ಆಡುವಳು. ಇದು ಜೆಂಡರ್ ಫಿಮೇಲ್. ಓಕೆ, ಎಸ್, ಜಾಯಿನ್ ಆಗಿದ್ದಾರೆ ಲೈವಿಗೆ ರಾಜ್ಕುಮಾರ್ ಯಾದವ್ ಅಂತೆ. ಎಸ್, ವೆಂಕಿ ಗೌಡ ಎಲ್ಲ ಜಾಯಿನ್ ಆಗಿದ್ದಾರೆ. Welcome to my channel. Subscribe ಮಾಡಿ, ಶೇರ್ ಮಾಡಿ, ಕನ್ನಡ ಕಲೀರಿ. ಎಸ್, ಇದು ರಾಮ. ಈಗ ನಾನು ರಾಜುವಿಗೆ ನಾನು ಕನ್ವರ್ಟ್ ಮಾಡ್ತೇನೆ ಇದನ್ನು. ನೋಡಿ ಯಾವ ಥರ ಅಂತ. Raju, Raju means male gender, right? Raju, ಇದನ್ನೇ ಬರಿತೇನೆ ನಾನು, ಇದೇ ಸೆಂಟೆನ್ಸನ್ನು ಬರಿತೇನೆ ನೋಡಿ. ರಾಜು ನಿನ್ನೆ ಆಟ ಆಡಿದನು. ಆಡಿದನು ಪಾಸ್ಟ್ ಟೆನ್ಸ್, ಆಡಿದಳು, ಆಡಿದನು, because Raju. Raju ನಿನ್ನೆ, ಸಾರಿ, ನಿನ್ನೆ ಓವರ್, ರೈಟ್? ನಿನ್ನೆ ಮೀನ್ಸ್ ಎಸ್ಟರ್ಡೇ, ಟುಡೇ ಈಗ. ರಾಜು ಈಗ ಆಟ ಆಡುತ್ತಿದ್ದಾನೆ ಆರ್ ರಾಜು ಆಟ ಆಡುತ್ತಿದ್ದಾನೆ, ಈ ಥರ ಸಹ ಬರಿಬೋದು. ರಾಜು ಆಟ ಆಡುತ್ತಿದ್ದಾನೆ. ಪ್ರೆಸೆಂಟ್ ಕಂಟಿನ್ಯೂಸ್ ಅಂದರೆ ಭೂತಕಾಲ, ವರ್ತಮಾನ ಕಾಲ. ರಾಜು ನಾಳೆ, ಟುಮಾರೋ, ಆಟ ಆಡುವನು. Girl name is coming, ಆಡುವಳು. Here there is boy, so ಆಡುವನು. ಆಡಿದನು, ಆಡುತ್ತಿದ್ದಾನೆ, ಆಡುವನು. ರಮಾ ನಿನ್ನೆ ಆಟ ಆಡಿದಳು. ರಾಜು ನಿನ್ನೆ ಆಟ ಆಡಿದನು. ರಮಾ ಈಗ ಆಟ ಆಡುತ್ತಿದ್ದಾಳೆ. ರಾಜು ಈಗ ಆಟ ಆಡುತ್ತಿದ್ದಾನೆ. ರಮಾ ನಾಳೆ ಆಟ ಆಡುವಳು. ರಾಜು ನಾಳೆ ಆಟ ಆಡುವನು.
ಇದು ಜೆಂಡರ್ ವೈಸ್ ಯಾವ ಥರ ನಾವು ಬರೆಯೋದು ಅಂತ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ ನಾನು ನಿಮಗೆಲ್ಲ. ಎಸ್, ರಮಾ ನಿನ್ನೆ ಆಟ ಆಡಿದಳು. ಈ ವರ್ಡನ್ನು ಸ್ಕಿಪ್ ಕೂಡ ಮಾಡ್ಬೋದು ನೀವು, ಜಸ್ಟ್ ಈ ಥರ ಬರಿಬೋದು. ರಮಾ ಆಟ ಆಡಿದಳು. ಓಕೆ, ರಮಾ ಆಟ ಆಡುತ್ತಿದ್ದಾಳೆ. ರಮಾ ಆಟ ಆಡುವಳು. ರಾಜು ಆಟ ಆಡಿದನು. ರಾಜು ಆಟ ಆಡುತ್ತಿದ್ದಾನೆ. ರಾಜು ಆಟ ಆಡುವನು. Past tense, present tense, future tense. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಲ್ಲಿ ಬರ್ತದೆ. ಇದು ಅರ್ಥ ಆಯ್ತಲ್ವ ಎಲ್ರಿಗೂ ಕೂಡ?
ಎಲ್ಲರೂ ಆದಷ್ಟು ಲೈವಿಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಸರ್ವನಾಮದಲ್ಲಿ ಅಂದರೆ ನಾವು ಪದವನ್ನು ಉಪಯೋಗ ಮಾಡಿಕೊಂಡು ಯಾವ ಥರ ನಾವು ಸೆಂಟೆನ್ಸ್ ಮಾಡುವುದು ಅಂತ ನೋಡುವ. ಯೂಸಿಂಗ್ the word ನಾವು. ಯಾ, ವರ್ಡ್ ನಾವು. ನೋಡಿ, ನಾವು ಊಟ, ಜಸ್ಟ್ ನಾನು ಸೆಂಟೆನ್ಸ್ ಬರಿತೇನೆ. ನಾವು ಊಟ ನಾವು ಮಾಡಿದೆವು. ಸೆಂಟೆನ್ಸಲ್ಲಿ ನಾವು ಊಟ ಮಾಡಿದೆವು. ಉ ನಾವು, ಉ ಕಮಿಂಗ್ ಉ. ಓಕೆ, here there is ನಾವು, ವಿ. ಸೊ ಮಾಡಿದೆವು. ನಾವು ಅಂದರೆ we. We had lunch. We had lunch. Okay, ನಾವು ಊಟ ಮಾಡಿದೆವು. ನಾವು ಊಟ ಮಾಡುತ್ತಿದ್ದೇವೆ. ಇದು ಪಾಸ್ಟ್ ಟೆನ್ಸ್. ಮಾಡುತ್ತಾ, ಉತ್ತಾ ಪ್ರೊನೌನ್ಸಿಯೇಷನ್ is coming. ಮಾಡುತ್ತಿದ್ದೇವೆ, ಮಾಡುತ್ತಿದ್ದೇನೆ. Here there is ನಾನು ಕಮಿಂಗ್. ನಾನು ಊಟ ಮಾಡುತ್ತಿದ್ದೇನೆ. ನಾವು ಊಟ ಮಾಡುತ್ತಿದ್ದೇವೆ. Like we having lunch ನಾವು, ಜಸ್ಟ್ we having. ನಾವು ನಾಳೆ ಊಟ ಮಾಡುವೆವು. ನಾವು ಊಟ ಮಾಡುವೆವು, ಫ್ಯೂಚರ್ ಟೆನ್ಸ್. ನಾವು ಊಟ ಮಾಡ್ತೇವೆ ಆರ್ ಮಾಡದೆ ಇರ್ತೇವೆ. Neither eating nor not eating. ನಾವು ಊಟ ಮಾಡುವೆವು, ಮಾಡುವೆವು. Like we will have lunch. We will have lunch. Having. Yeah, this is the present continuous, this is the past, this is the future, ಭವಿಷ್ಯತ್ ಕಾಲ, ಫ್ಯೂಚರ್ ಟೆನ್ಸ್.
ನಾವು ಊಟ ಮಾಡಿದೆವು. ನಾವು ಊಟ ಮಾಡುತ್ತಿದ್ದೇವೆ. ನಾವು ಊಟ ಮಾಡುವೆವು. ಮಾಡಿದೆವು, ಮಾಡುತ್ತಿದ್ದೇವೆ, ಮಾಡುವೆವು. ಇದು ಇಂಪಾರ್ಟೆಂಟ್. ಓಕೆ, ಎಸ್. ನಾವು ಊಟ ಮಾಡಿದೆವು, ಆಲ್ರೆಡಿ did. ನಾವು ಊಟ ಮಾಡುತ್ತಿದ್ದೇವೆ, ಪ್ರೆಸೆಂಟ್ ಟೆನ್ಸ್. ನಾವು ಊಟ ಮಾಡುವೆವು, ಫ್ಯೂಚರ್ ಟೆನ್ಸಲ್ಲಿ ಬರ್ತದೆ. ಅದೇ ರೀತಿ ರಾಜು ನಿನ್ನೆ ಅಂಗಡಿಗೆ ಹೋದನು. ರಾಜು ಅಂಗಡಿಗೆ ಹೋದನು. Raju went to the shop. Raju ಅಂಗಡಿಗೆ ಹೋಗುತ್ತಿದ್ದಾನೆ. He is going to the shop. Raju ಅಂಗಡಿಗೆ ಹೋಗುವನು.
He will go to the shop. Raju ಅಂಗಡಿಗೆ ಹೋದನು. ರಾಜು ಅಂಗಡಿಗೆ ಹೋಗುತ್ತಿದ್ದಾನೆ. ರಾಜು ಅಂಗಡಿಗೆ ಹೋಗುವನು. ಹೋದನು, ಹೋಗುತ್ತಿದ್ದಾನೆ, ಹೋಗುವನು. Okay, went, going and will go. ಹೋದನು, ಹೋಗುತ್ತಿದ್ದಾನೆ, ಹೋಗುವನು. Subscribe my channel please. ಆದಷ್ಟು ಸಪೋರ್ಟ್ ಮಾಡಿ ಚಾನಲಿಗೆ. ಎಸ್, ಇದಿಷ್ಟು ನಾನು ಇವತ್ತಿನ ತರಗತಿಯಲ್ಲಿ ನಿಮಗೆ ಜಸ್ಟ್ ಎಲ್ಲವನ್ನು ಹೇಳಿದರೆ ಕನ್ಫ್ಯೂಷನ್ ಆಗ್ತದೆ, ಫುಲ್ ಎಕ್ಸಾಂಪಲ್ಸ್ಗಳನ್ನು ಹೇಳ್ತಾ ಹೋದರೆ. ಜಸ್ಟ್ ನಾನು ಸ್ಕೂಲ್ ಎಕ್ಸಾಂಪಲ್ ಕೊಟ್ಟೆ, ಪ್ಲೇಯಿಂಗ್ ಎಕ್ಸಾಂಪಲ್ ಕೊಟ್ಟೆ, ಶಾಪ್ ಎಕ್ಸಾಂಪಲ್ ಕೊಟ್ಟೆ, ಈಟಿಂಗ್ ಎಕ್ಸಾಂಪಲ್ ಕೊಟ್ಟೆ. ಸೊ 4 ಎಕ್ಸಾಂಪಲ್ಸ್ ಇವತ್ತಿಗೆ ಆಯಿತು. ನನ್ನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಸ್ಕ್ರೋಲ್ ಮಾಡ್ತಾ ನೋಡ್ತಾ ಹೋಗ್ಬೋದು ಏನೆಲ್ಲ ಅಪ್ಲೋಡ್ ಮಾಡಿದ್ದೇನೆ ಅಂತ. ಸ್ಟೋರೀಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೇನೆ ನಾನು, ನೀವೆಲ್ಲರೂ ಚೆಕ್ ಮಾಡ್ಬೋದು. ಗ್ರೇಡ್ ಫಸ್ಟ್, ಸೆಕೆಂಡ್ ಚಾಪ್ಟರ್ಸ್ಗಳು, ಗ್ರೇಡ್ ಸೆಕೆಂಡ್ ಇದು ಎಸ್ಟರ್ಡೇ ನಾನು ಜಸ್ಟ್ ಅಪ್ಲೋಡ್ ಮಾಡಿದ್ದೇನೆ, ಮಂಗಗಳ ಉಪವಾಸ ಅಂತ. ಅದು ಯೂನಿಟ್ ಟೆಸ್ಟಿಗೆ ಇರುವಂಥ ಚಾಪ್ಟರ್ ಆಗಿರ್ತದೆ, ಪೋಯಮ್ ಆಗಿರ್ತದೆ. ಅದರ ಕ್ವಶನ್ ಆನ್ಸರನ್ನು ನಾನೇನೆ ಅಪ್ಲೋಡ್ ಮಾಡಿದ್ದೇನೆ. ಎಸ್, ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಇವತ್ತಿನ ಲೈವ್. ಎಸ್, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. Yes, thank you for watching. ನನ್ನ ಲೈವಿಗೆ ಜಾಯಿನ್ ಆದದ್ದಕ್ಕೆ ಎಲ್ರಿಗೂ thank you.